ಧರ್ಮಸ್ಥಳ ಅಂದ್ರೆ ನಮ್ಮ ರಾಜ್ಯದಾಗ ಅದೊಂದು ಸ್ವರ್ಗ ಅನ್ಕೊಂಡಿದ್ವಿ ಭೂಲೋಕದ ಸ್ವರ್ಗ ಅನ್ಕೊಂಡಿದ್ವಿ ಅದು ಈಗ ಭೂಲೋಕದ ನರಕ ಆಗಿಬಿಟ್ಟಿದೆ ಅದು ಧರ್ಮಸ್ಥಳ ಅಲ್ಲ ಧರ್ಮಸ್ಥಳ ಆಗಿದೆ ಯಾಕೆ ಅಂದ್ರೆ ದೇವರಿಂದಲ್ಲ ಅಲ್ಲಿರ್ತಕ್ಕಂಥ ಕೆಲವರು ಅನಾಚಾರ ಅತ್ಯಾಚಾರ ಮಾಡ್ತಿದ್ರಲ್ಲ ಅವರಿಂದ ದೇವ್ರನ್ನ ಯಾರು ಅಧಿಗಡ್ಸಕ್ ಆಗೋದಿಲ್ಲ ಧರ್ಮ ಹಿಂದೂ ಧರ್ಮನ ಯಾರು ಕೂಡ ಇದು ಮಾಡಕ್ ಹಿಂದೂ ಇದು ಮಾಡಕ್ ಆಗೋದಿಲ್ಲ ಅನಿಷ್ಟ ಮಾಡೋಕ್ಕಾಗೋದಿಲ್ಲ ಆದರೆ ಅಲ್ಲಿ ಏನೇನು ನಡೆದಂತವಲ್ಲ ಕೊಲೆ ಈ ತಾಯಿ ಕೊಲೆ ಐತಲ್ಲ ಅಲ್ಲ ಅವ್ರಿಗೆ ಕೊಲೆ ಮಾಡಿದ್ರನ್ನ ಸಿಗಬೇಕು ಅವ್ರ ಕಲ್ಲು ಶಿಕ್ಷೆ ಆಗಬೇಕು ಅವ್ರಿಗೆ ಇನ್ನೂ ಒಂದು ಬರಬಾರದು ಈ ಪಾಪಗಳೆಲ್ಲ ಬರಬೇಕು ಅವ್ರ ಕುಟುಂಬಕ್ಕೆ ನ್ಯಾಯ ದೊರಕಬೇಕು ಅವ್ರ ಅಷ್ಟೊಂದೇ ಅಲ್ಲ ಅಲ್ಲಿ ವೇದವಲ್ಲಿ ಕೊಲೆನೂ ಆಗಿದೆ ಆಮೇಲೆ ಆನೆ ಮಾವುತ ಆನೆ ಮಾವುತನ ಹಾಗಾಗಿ ಅವರೇ ಒಂದು ಈಗ ಇನ್ನೊಂದು ನಡೀತಾ ಇದೆ ಈಗ ನಾಲ್ಕು ಅಂಗಗಳನ್ನ ಹೇಳ್ತಾ ಇದಾರೆ ಏನು ಕಾರ್ಯಾಂಗ ನ್ಯಾಯಾಂಗ ಶಾಸಕಾಂಗ ನಾಲ್ಕೈದು ಅದು ಪತ್ರಿಕ ರಂಗ ಈಗ ಏನಾಗ್ಬಿಡ್ತಿದೆ ಅಂತಂದ್ರೆ ಈಗ ಧಾರ್ಮಿಕ ರಂಗನೂ ಸೇರ್ಕೆ ಅದು ಐದು ಅಂಗ ಆಗ್ಬಿಡಕ್ಕೆ ಅವರು ಜನರನ್ನ ಅವೆಲ್ಲ ಓಟ್ ಹಾಕಿ ಅವ್ರಿಗೆ ಗೆಲ್ಲಿಸಿದ್ರು ಕೂಡ ಅಲ್ಲಿ ಹೋಗಿ ಪಾದಕ್ಕೆ ಬಿದ್ದ್ಬಿಟ್ಟು ನಮಗೆಲ್ಲ ನೀವೇ ಅಂತಾರೆ ಇದು ತಪ್ಪ ಹೌದು ಅಲ್ಲ ಯಾಕೆಂತಂದ್ರೆ ಸಂವಿಧಾನವ್ರಿಗೆ ಸಾವಿರದ ಹದಿನೈದು ಫುಟ್ ಐದು ಹದಿನೈದು ನೂರು ಫುಟ್ಗಳ ಒಂದು ವರದಿ ಕೊಟ್ಟಿದ್ದಾರೆ ಅಲ್ಲಿ ಅಸಹಜ ಸಾವುಗಳು ಎಷ್ಟಾಗಿದ್ದಾವೆ ಅಂತ ಆದ್ರೆ ಅದು ಆದ ನಂತರ ಮತ್ತೆ ಸಾವುಗಳು ಸಂಭವಿಸ್ತಾನೆ ಇದಾವೆ ಸೌಜನ್ಯಗಳನ್ನ ರೇಪ್ ಮಾಡಿ ನಾವು ಬಾಯಿಂದ ಹೇಳಬಾರ್ದು ಅವಳ ಮರ್ಮಾಂಗಕ್ಕೆ ಮಣ್ಣು ತುರುಕಿದ್ದಾರೆಂತೆ ಅಂದ್ರೆ ಅವ್ರು ಯಾರು ರೇಪ್ ಮಾಡಿದ್ದಾರೋ ಕೊಲೆ ಮಾಡಿದ್ದಾರೋ ಅವ್ರ ತಾಯಿ ಅವ್ರ ತಂಗಿಯರು ಏನೇನು ಇದ್ದಿದ್ರೆ ಇಂಥ ನೀಚ ಕೃತ್ಯವನ್ನು ಮಾಡ್ತಾ ಇರಲಿಲ್ಲ ಅವರು ಈ ರೀತಿ ನೀಚ ಕೃತ್ಯವನ್ನು ಮಾಡಿದರೆ ಈಗ ಒಂದು ಹಂತಕ ಬಂದಿದೆ ದಿನಕ್ಕೆ ದಿನಕ್ಕೂ ದಿನ ದಿನಕ್ಕೂ ಹೊಸ ತಿರುಗಳನ್ನು ಪಡಿತೈತೆ ಇನ್ನೊಂದೇನಂದ್ರೆ ಕೈಬೇಡ್ರಣ ಕಲ್ಲುಡಿಬೇಡ ಕೈ ನೋಡಿ ನಿಮಗೆ சைடா கண்ணா சைட் தான் சைடு ஒன் சைடு பண்ண ஒன் சைடுச்சா ஏ புடிச்சாடியாச்சா கால் விட் ಸೌಜನ್ಯ ಮತ್ತು ಕೊಲೆ ಆಗಿದೆ ನೂರಾರು ಜನರು ಅಮಾಯಕರು ಸತ್ತೋಗಿದ್ದಾರೆ ಅವ್ರಿಗೆಲ್ಲ ನ್ಯಾಯ ಸಿಗಬೇಕು ಅವ್ರನ್ನ ಯಾರು ಕೊಲೆ ಮಾಡ್ಯಾರೋ ಅತ್ಯಾಚಾರ ಮಾಡ್ತಾರೆ ಇದೇ ರೀತಿ ಪುಡಿ ಪುಡಿ ಆಗ್ಬೇಕು ಒಟ್ಟು ರೆಸ್ಟೋರೆಂಟ್ ಕೇರ್ತನ ಮಾಡ್ಕೊಂಡು ಅಂದ್ರೆ ಸಂವಿಧಾನ ಅವಮಾನ ಮಾಡ್ದಂಗೆ ಆದ್ರಿಂದ ನಾವು ಆದ್ರಿಂದ ನಾವು ಸೌಜನ್ಯಕ್ಕೆ ವೇದವಲ್ಲಿಗೆ ಆನೆ ಮಾವುತರ ಮಾವುತ ಮತ್ತು ಅವ್ರ ತಂಗಿಗೇನು ಬರ್ಬಲವಾಗುವಲ್ಲಿ ಆಗಿದ್ದಾವೆ ಆಮೇಲೆ ಅಲ್ಲಿ ಒಬ್ಬರು ಡಾಕ್ಟ್ರಿ ಹೇಳ್ತಾರೆ ಧರ್ಮಸ್ಥಳಕ್ಕೆ ಜಯವಾಗಲಿ ಮಂಜುನಾಥನಿಗೆ ಧರ್ಮಸ್ಥಳಕ್ಕೆ ಮಂಜುನಾಥನಿಗೆ ಜಯವಾಗಲಿ ರೇಪಿಸ್ಟ್ಗಳಿಗೆ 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 ಪ್ರಗತಿಪರ ಸಂಘಟನೆಗಳ ಒಕ್ಕೂಟಕ್ಕೆ ಪ್ರಗತಿಪರ ಸಂಘಟನೆ ಒಕ್ಕೂಟಕ್ಕೆ

ಇದೇ ಕೊಟ್ಟೂರಲ್ಲೇ ಕೆಲವು ತಿಂಗಳ ಹಿಂದೆ ಅವರು ಮಾಡಿದ ಕಿರುಕುಳಕ್ಕೆ ಬೇಸತ್ತು ಒಬ್ಬ ಹೆಣ್ಣು ಮಗಳು ಆತ್ಮಹತ್ಯೆ ಮಾಡ್ಕೊಳಕ್ಕೆ ವಿಷ ಸೇವಿಸಿದ್ರು ಇನ್ನೂ ಕೂಡ ನಮ್ಮ ಪೊಲೀಸ್ ಸ್ಟೇಷನ್ ಇದೆ ಈ ರೀತಿ ಎಲ್ಲ ಕಲಾಚಾರಗಳು ಆದ್ರಿಂದ ನಮ್ಮ ಸೌಜನ್ಯಕ್ಕೆ ಅಲ್ಲಿ ಆಗಿರ್ತಕ್ಕಂತ ಸಾವುಗಳಿಗೆ ನ್ಯಾಯ ತೋರಿಸ್ಕೊಡ್ಬೇಕಂತ ಅಂದ್ಬಿಟ್ಟು ನಾವೆಲ್ಲ ಹೋರಾಟ ಮಾಡ್ತಾ ಇದ್ವಿ ಸೌಜನ್ಯಿಗೆ ಸೌಜನ್ಯಿಗೆ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಸುಮಾರು ನಾಲ್ಕು ದಶಕಗಳಿಂದ ಅಮಾಯಕರ ಕೊಲೆಗಳು ಅತ್ಯಾಚಾರಗಳು ನೀಡುತ್ತವೆ ಅದು ನಾನ್ ಹೇಳ್ತಾ ಅಲ್ಲಿ ಗ್ರಾಮ ಪಂಚಾಯತ್ ರೆಕಾರ್ಡ್ಸ್ಗಳು ಇದಾವ ಯಾರ ಕಣ್ಮರೆಯಾಗಿದ್ದಾರೆ ಯಾರು ಯಾರು ಕೂಡ ಅವ್ರನ್ನ ಪೋಸ್ಟ್ ಮಾರ್ಟಮ್ ಮಾಡಿದಲೆ ಹಂಗೆ ದಫನ್ ಮಾಡಿದ್ದಾರೆ ಸುಸ್ಟ್ ಹಾಕಿದ್ದಾರೆ ಎಲ್ಲ ಆಗಿದೆ ನಾವೇನು ಅನ್ಕೊಂಡ್ಬಿಟ್ಟಿದ್ವಿ ಅಂದ್ರೆ ಧರ್ಮಸ್ಥಳ ಅಂದ್ರೆ ನಮ್ಗೆ ಸ್ವರ್ಗ ಆ ಕೈಲಾಸ ಧರ್ಮಸ್ಥಳ ಅನ್ಕೊಂಡ್ಬಿಟ್ಟಿದ್ವಿ ಇತ್ತೀಚೆಗೆ ಗೊತ್ತಾಕೆ ಅದೆಲ್ಲ ಅದೆಲ್ಲ ಅವ್ಯವಹಾರ ನಡೆದು ಬಿಟ್ಟು ಧರ್ಮಸ್ಥಳ ಆಗಿದೆ ಆಗಿ ಹೋಗಿದೆ ಆದ್ರೆ ಇಲ್ಲಿ ಪೊಲೀಸರಾದ್ರೆ ಒಂದು ಮಾತು ಹೇಳ್ತೀನಿ ಯಾರನ್ನ ಓದಿ ಅದಕ್ಕೆ ವೀರೇಂದ್ರ ಹೆಗಡೆ ಮೇಲೆ ಕೇಸ್ ಕೊಟ್ಟು ಕೂಡ ಪೊಲೀಸ್ ಸ್ಟೇಷನ್ ಧರ್ಮಸ್ಥಳದಲ್ಲಿ ಏನು ಆಗೋ ರೀತಿಯಲ್ಲಿ ಅಲ್ಲಿ ಈಗ ಮಾತಾಡಿದಂಗೆ ಹದಿನೈದು ನೂರು ಪುಟಗಳ ಅವರು ಕಾನೂನು ವಿಚಾರ ಬಂದ್ರೆ ಸೆಕೆಂಡ್ ಅಂಬೇಡ್ಕರ್ ಅವರು ಒಂದು ಪಾಯಿಂಟ್ ಕೂಡ ಸುಳ್ಳನ್ನ ಬರೀತಕ್ಕಂಥ ವ್ಯಕ್ತಿ ಉತ್ರಪ್ಪನವ್ರು ಅಲ್ಲ ಅಂತದ್ರ ಮೇಲೆ ನೀವು ಸೂಕ್ತ ಕ್ರಮ ಕೈಗೊಳ್ಳೋದ್ರಲ್ಲಿ ಅಂದಿನ ಸರ್ಕಾರ ಸಂಪೂರ್ಣ ವಿಫಲವಾಗಿತ್ತು ಆದ ಕಾರಣ ನಾವು ಯಾರು ಕೂಡ ಧರ್ಮದ್ರೋಹಿಗಳಲ್ಲ ನಾವು ಸಿಲ್ಕೊಳ್ತೇವೆ ಐದು ಗಂಟೆಗೆ ಎದ್ದು ಮೈಕೊಳ್ಕೊಂಡು ಧರ್ಮದ ಹೆಸರಲ್ಲಿ ಧರ್ಮ ಧರ್ಮದ ಧರ್ಮದಲ್ಲಿ ಧರ್ಮಗಳಲ್ಲಿ ಒಳಗಂತ ಅಧಿಕಾರ ಆಸ್ಪರಿಂದ ನಮ್ ಕೊಟ್ಟಿರುವ ಈಶ್ವರ ಇಂಥ ಪಾಪಕೃತ್ಯಗಳನ್ನ ಸೇತಲ್ಲ ಆದ್ರಿಂದ ಈ ಪಾಪ ಕೃತ್ಯ ಮಾತರಿಗೆ ಶಿಕ್ಷೆ ಕೊಡ್ಲಿ ಅಂದ್ಬಿಟ್ಟು ತೆಂಗಿನ ಕೈ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು ನಮ್ಮ ಬೇಡಿಕೆಗಳನ್ನ ಅನಿಷ್ಟಗಳನ್ನ ಈ ದೇಶ ತೆಂಗಿನಕಾಯಿ ಹೊಟ್ಟಾರೆ ಅದಕ್ಕೋಸ್ಕರ ನಾವು ತೆಂಗಿನಕಾಯಿ ಹೊಡಿತಾ ಇದ್ವಿ ಇವ್ರು ಹೆಂಗ ಪುಡಿ ಪುಡಿ ಹಾಕೋದು ಯಾರು ಅತ್ಯಾಚಾರ ಕೊಲೆ ಮಾಡಿದ್ರು ಪುಡಿ ಪುಡಿಪಿಡಿ ಹಾಕ್ಲಕ್ಕ ಈ ಸರಿ ವಿನೂತನವಾಗಿ ಏನಂದರೆ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದಿಂದ ದೇವಸ್ಥಾನವರೆಗೂ ಕೊಟ್ರೇಶ್ವರ ದೇವಸ್ಥಾನವರೆಗೂ ತೆಂಗಿನಕಾಯಿ ಹೊಡ್ಕೊಂತ ಹೋಗ್ಬೇಕು ಏನಂತಂದರೆ ಧರ್ಮಸ್ಥಳ ಉಳಿಯಲ್ಲಿ ಸೌಜನ್ಯಗೆ ನ್ಯಾಯ ದೊರೆಯಲಿ ಅಂತ ನಮ್ಮದು ಸ್ಲೋಗನ್ ಆದರೆ ಧರ್ಮಸ್ಥಳ ಮಂಜುನಾಥ ಧರ್ಮಸ್ಥಳ ಉಳಿಬೇಕು ಆದರೆ ಯಾರು ವೇದವಲ್ಲಿ ಸೌಜನ್ಯಗೆ ಆನೆ ಮಾವುತನ ಕೊಲೆಗಳನ್ನು ಮಾಡಿದ್ದಾರೋ ಕಾಮಾಂಧರು ರೇಪಿಸ್ಟ್ಗಳು ಅವರಿಗೆ ಶಿಕ್ಷೆ ಆಗ್ಬೇಕನ್ನೋದು ನಮ್ಮದು ಹೋರಾಟ ಒಂದು ಈ ನೆಲದ ಒಂದು ಸಣ್ಣ ಇತಿಹಾಸ ಬಿಡ್ತೀನಿ ಸ್ವತಂತ್ರ ಪೂರ್ವದಲ್ಲಿ ಏನೇ ಸ್ವತಂತ್ರ ಹೋರಾಟಗಾರರು ಚಳುವಳಿ ಪ್ರತಿಭಟನೆಯನ್ನು ಹೋರಾಟ ಪ್ರಾರಂಭ ಮಾಡಿದ್ರು ಇದೇ ನೆಲದಿಂದ ಈ ನೆಲದಿಂದ ಹೋರಾಟ ಮಾಡಿದರೆ ಎಲ್ಲರೂ ಕೂಡ ಯಶಸ್ವಿ ಆಗಿದ್ದಾರೆ ಈಗ ಕೂಡ ನಮ್ದು ಯಶಸ್ವಿ ಆಗ್ತದಂತ ನಾನು ಈ ಹೇಳ್ತೀನಿ ಆದ್ರೆ ಒಂದು ಮಾತು ಹೇಳಬೇಕು ಅವ್ರು ಯಾರು ಈ ಧರ್ಮಸ್ಥಳದಾಗ ಏನಾಗಿ ಅಂದ್ರೆ ಅಲ್ಲಿ ಸಂವಿಧಾನ ನ್ಯಾಯ ಏನೂ ಇಲ್ಲ ಅಲ್ಲಿ ಆಡಗಲೆ ಕೊಲೆಗಳು ನಡೀತದೆ ಕೂಡ ಧರ್ಮಸ್ಥಳ ಅಂದ್ರೆ ನಮ್ಮ ರಾಜ್ಯದಾಗ ಅದೊಂದು ಸ್ವರ್ಗ ಅನ್ಕೊಂಡಿದ್ವಿ ಭೂಲೋಕದ ಸ್ವರ್ಗ ಅನ್ಕೊಂಡಿದ್ವಿ ಅದು ಈಗ ಭೂಲೋಕದ ನರಕಾಗಿ ಆಗಿಬಿಟ್ಟಿದೆ ಅದು ಧರ್ಮಸ್ಥಳ ಅಲ್ಲ ಧರ್ಮಸ್ಥಳ ಆಗಿದೆ ಯಾಕೆ ಅಂದ್ರೆ ದೇವರಿಂದಲ್ಲ ಅಲ್ಲಿ ಇರ್ತಕ್ಕಂತ ಕೆಲವರು ಅನಾಚಾರ ಅತ್ಯಾಚಾರ ಮಾಡ್ತಿದ್ರಲ್ಲ ಅವರಿಂದ ದೇವ್ರನ್ನ ಯಾರು ಅಧಿಗೆಡಿಸ್ ಧರ್ಮನ ಹಿಂದೂ ಧರ್ಮನ ಯಾರು ಕೂಡ ಇದು ಮಾಡಕ್ಕೆ ಹಿಂದೂ ಇದು ಮಾಡೋಕ್ಕಾಗೋದಿಲ್ಲ ಅನಿಷ್ಟ ಮಾಡೋಕ್ಕಾಗೋದಿಲ್ಲ ಆದರೆ ಅಲ್ಲಿ ಏನೇನು ನಡೆದಂತವಲ್ಲ ಕೊಲೆ ಈ ತಾಯಿ ಕೊಲೆ ಐತಲ್ಲ ಅಲ್ಲ ಅವ್ರಿಗೆ ಕೊಲೆ ಮಾಡಿದ್ರನ್ನ ಸಿಗಬೇಕು ಅವ್ರ ಕಲ್ಲು ಶಿಕ್ಷೆ ಆಗಬೇಕು ಅವ್ರಿಗೆ ಇನ್ನೂ ಒಂದು ಬರಬಾರದು ಈ ಪಾಪಗಳೆಲ್ಲ ಬರಬೇಕು ಅವ್ರ ಕುಟುಂಬಕ್ಕೆ ನ್ಯಾಯ ದೊರಕಬೇಕು ಅಷ್ಟೊಂದೇ ಅಲ್ಲ ಅಲ್ಲಿ ವೇದವಲ್ಲಿ ಕೊಲೆನೂ ಆಗಿದೆ ಆಮೇಲೆ ಆನೆ ಮಾವುತ ಆನೆ ರಾತ್ರಿ ಕಲ್ಲು ತಕ್ಕಂತೆ ಚರ್ಚ್ ಹಾಕಿದ್ದಾರೆ ಅದು ಎಲ್ಲಿ ನಡೆದಿರೋದು ಧರ್ಮಸ್ಥಳದ ಮಂಜುನಾಥನ ದೇವಸ್ಥಾನದ ಮುಂಭಾಗದಲ್ಲಿ ಮುಂಭಾಗದಲ್ಲಿ ನಡೆದ ಆದ್ರೂ ಕೂಡ ಅವರು ಕೇಸ್ ಕೊಟ್ಟಿದ್ದಾರೆ ಕೇಸ್ ತಗೋತಿಲ್ಲ ಇವತ್ತೊಂದು ವ್ಯಾಸ್ಟ್ ಹೇಳ್ತದೆ ಇದೇ ವೀರೇಂದ್ರ ಹೇಳ ಕಾಲೇಜ್ ಹೋದ ಕಾರಣ ಮೂರ್ ನನ್ ಮೇಲೆ ಕೇಸ್ ಅಂತ ಹೇಳಿ ಈಗ ಅವ್ರ ಮೇಲೆ ಮುನ್ನೂರು ಕೇಸ್ಗಳಾಗ್ಯಾವಂತೆ ನಾವು ನೀವೆಲ್ಲ ಪೊಲೀಸ್ ಇಲ್ಲಿ ಆದ್ರೆ ಹೇಳ್ತೀನಿ ಒಂದು ಎರಡು ಕೇಸ್ ಆಗ್ಬಿಟ್ರೆ ಅವ್ರನ್ನ ನಾಲ್ಕು ಐದು ಕೇಸ್ ಆಗಿಬಿಟ್ರೆ ರೌಡಿ ಇಷ್ಟಿ ಸೇರಿಸ್ಬಿಡ್ತಾರೆ ಮುನ್ನೂರು ಕೇಸಲ್ಲೂ ಕೂಡ ಧರ್ಮಾಂತರಿ ಕರೀನಲ್ಲಿ ರೌಡಿ ಇಷ್ಟಿ ಸೇರ್ಸಿಲ್ಲ ಅಂದ್ರಲ್ಲಿ ಏನೈತೆ ಸಂವಿಧಾನ ಕಾನೂನು ಎಲ್ಲ ಸತ್ತು ಹೋಗ್ಬಿಟ್ಟಾವೆ ಆಮೇಲೆ ಇನ್ನೊಂದು ವಿಚಾರ ಏನಾಗ್ತಿದೆ ಅಂದ್ರೆ ನೋಡ್ರಿ ಹಣ ನಮ್ಮ ದೇಶದ ಹಣ ಯಾವ ರೀತಿ ಆಗ್ತದೆ ಅಂದ್ರೆ ಹಣ ಇರೋದ್ರಿಂದ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಎಲ್ಲ ಹೋಗ್ಬಿಟ್ಟು ಅವರ ಪಾದಕ್ಕೆ ಬಿದ್ದು ಬಿಟ್ಟು ಅವ್ರ ರಕ್ಷಣೆ ಮಾಡಕ್ ಇಂತ್ಕೊಂಡಿದ್ದಾರೆ ಇನ್ನ ಅವ್ರಿಗೆ ರಕ್ಷಣೆ ತಾಯಂದ್ರೆ ಇನ್ನೊಂದು ಹೇಳ್ಬೇಕು ಎಲ್ಲ ಮನುಷ್ಯರು ಚೆನ್ನಾಗಿ ಬರೋದು ಆದ್ರೆ ಸೌಜನ್ಯಗಳ ಕೊಲೆ ಮಾಡಿ ಆಗಿರಂಗಕ್ಕೆ ಮಣ್ಣು ತುರುತ್ತಾರೆ ಅಂದ್ರೆ ಇವರು ನಿಜವಾಗೂ ಮನುಷ್ಯರು ಬಿಟ್ಟಿಲ್ಲ ಗುಟ್ಟಿದ್ದಾರೆ ಅದಕ್ಕೆ ಆಗಿ ಮಾಡಿದ್ದಾರೆ ಬರ್ತಾದ್ರೂ ಕೂಡ ಧನ್ಯವತ್ತು ಅಲ್ಲೇ ಸೇವೆ ಮಾಡ್ಕೊತ ಅವನ ಕಲ ಮಾಡಿದರು ಅವ್ರ ಪಂಜ ಕಾಲ ಮಾಡಿದರು ಶಾರ ಕೊಬೇಕು ಅಂತ ಈ ಹೇಳ್ತಾ ಈ ಹೇಳ್ತಂತ ಒಂದು ಬಹಳ ನೋಡಿದ್ರೆ